ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇ ನೋಡ್ರಿ ಸ್ನೇಹಿತರೆ. ತಾವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಇನ್ನೂ ಕೂಡ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮುಗ್ದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದ್ರೆ ನನ್ನ ಮನೆಯೊಳಗಿಂದಂತೂ ನೀವು ನೋಡಿದ್ರಿ ವರಮಹಾಲಕ್ಷ್ಮಿ ಪೂಜೆನ ಯಾವ ರೀತಿ ಎಲ್ಲ ನಾನು ಮಾಡಿದ್ದೆ ಅಂಥೇಳಿ. ಹಾಗೇನ ತಂಗಿ ಮನೆಯೊಳಗೆ ಮಾಡಿದ್ಲು ವರಮಹಾಲಕ್ಷ್ಮಿ. ಆಕಿ ಕೂಡ ಪ್ರತಿ ವರ್ಷ ಮಾಡ್ತಾಳೆ, ಗೊತ್ತಿರ್ಬೋದು. ಅಲ್ಲಿ ಕೂಡ ನಾವು ಬಂದಿದ್ವಿ ಆರತಿ ಮಾಡಲಿಕ್ಕೆ ದೇವಿಗೆ. ಸೊ ನೋಡ್ರಿ ಪೂಜೆ ಯಾವ ರೀತಿ ಆಗೈತೆ ಖಂಡಿತವಾಗ್ಲೂ ತಿಳಿಸ್ರಿ. ತಂಗಿನ ಮಾಡಿರ್ತಾಳೆ ಯೂಶ್ವಲಿ ಪೂಜೆನ. ಸೊ ಎಲ್ಲ ಅಲಂಕಾರ ಎಲ್ಲ ಆಕಿನ ಮಾಡಿದ್ದು. ಹೆಂಗಾಗೈತಿ ಖಂಡಿತವಾಗ್ಲೂ ಹೇಳ್ರಿ. ಸೊ ನಮ್ಮ ಮನೆಗೆಲ್ಲ ಈಗ ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲರೂ, ಅತ್ತಿ ಎಲ್ಲರೂ ಬಂದಿದ್ದರು ನೋಡಿದ್ರಿ ನೀವು. ಅಲ್ಲೆಲ್ಲ ಅವರಿಗೆ ಉಡಿಯೆಲ್ಲ ತುಂಬಿ ಅವ್ರ ಆರತಿ ಎಲ್ಲ ಬೆಳಗ್ಗೆ ಆದ ನಂತರ ನಾವೆಲ್ಲರೂ ಸೇರಿ ತಂಗಿ ಮನೆಗೆ ಬಂದೀವಿ. ಈಗ ಬಂದು ನಾವೆಲ್ಲರೂ ಕೂಡ ದೇವಿಗೆ ಅರ್ಶಿನ ಕುಂಕುಮ ಇರಿಸಿ ಆರತಿಯನ್ನು ಬೆಳಗ್ತಾ ಇದ್ದೀವಿ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನೇ ನಾವು ಕೂಡ ಎಲ್ಲರೂ ಇಲ್ಲೇ ಆರತಿಯನ್ನು ಬೆಳಗಿ ಮತ್ತು ಇಲ್ಲಿ ತಂಗಿ ಎಲ್ಲರಿಗೂ ಉಡಿಯನ್ನು ತುಂಬ್ತಾಳೆ ಅರ್ಶಿನ ಕುಂಕುಮ ಕೊಟ್ಟು. ಅದಾದ ನಂತರ ನಾವು ನಮ್ಮ ತಾಯಿಯವ್ರ ಮನೆಗೆ ಹೋಗಬೇಕು. ಹೇಳಿದೆ ನಿಮ್ಗೆ, ಅವ್ರ ಮನೆ ಒಳಗೆ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಜೊತೆಗೇನ ಶ್ರೀ satyanarayan Pooja ಕೂಡ ಮಾಡಿದ್ದಾರೆ. ಅಲ್ಲಿಗೂ ಕೂಡ ಹೋಗೋದೈತಿ ನಾವು. ಅದಕ್ಕಿಂತ ಮುಂಚೆ ತಂಗಿ ಮನೆಗೆ ಬಂದೀವಿ.
ಅಂಕಲ್ ಬರ್ತಾರನ?
ಅವ್ರು ಆಮೇಲೆ ಬರ್ತಾರಂತ. ಹ್ಞೂ.
ಪೂಜೆ ಮಾಡತ್ತ ಅಂತ ಮಾಡಿ ಬರ್ತಾರ.
ಮಧ್ಯಾಹ್ನ ಮಧ್ಯಾಹ್ನ ಮಧ್ಯಾಹ್ನ
ಬರ್ತಾರ. ಹ್ಮ್, ಎಲ್ಲ ಆಗ್ಬೇಕಲ್ಲ ಅದಕ್ಕೆ.
ಒಟ್ಟು ಮಧ್ಯಾಹ್ನ ಬರ್ತಾವ.
ಭವಾನಿ.
ಆಕಿ ಪರೀಕ್ಷೆದ ಹೋಗ್ಯಾಳ.
ಸುಟಿ ಕೊಟ್ಟಿಲ್ಲ ಅವ್ರಿಗೆ. ಎಷ್ಟು ಗಂಟೆ ಮುಗಿತೈತಿ?
ಎಕ್ಸಾಮ್ ಎಲ್ಲಿ ಸುಟ್ಟಿ ಕೊಡ್ತಾರ?
ಎಷ್ಟು ಗಂಟೆ ಮುಗಿತೈತಿ?
ಆರು ಗಂಟೆಗೆ. ಮಧ್ಯಾಹ್ನ ಟೈಮ್ ಸಿಕ್ಕರೆ ಬಾ ಅಂತ ಹೇಳಿ. ನಾ ಎಲ್ಲಿ ಹುಡ್ಕೊಂತ ಹೋಗ್ಬೇಕದು?
ಏ ಬೆಸ್ಟ್ ಆಕೆ.
ಯಾಕದು ಬುಟ್ಟಿಗೆ?
ಮೂರುವರೆ ನೂರನ.
ಇದಕ್ಕ ಅಯ್ಯೋ, ಬ್ಯಾಡ ಬಿಡಂಗ.
ಹ್ಮ್.
ಆಕೆ ತಿಳ್ಕೊಂಡಿದ್ರು ಒಂದು ನೂರು ರೂಪಾಯಿ ಇರ್ಬೇಕಂತ ತಿಳ್ಕೊಂಡಿರ್ಬೇಕು.
ಈ ತಂತಿದದು ಪೂರ ಪ್ಲಾಸ್ಟಿಕ್ ಅಲ್ಲದ.
ಇದು ಆನ್ಲೈನ್.
ಹ್ಮ್.
ಹಾಂ,
ಪ್ಲಾಸ್ಟಿಕ್ ಅಲ್ಲ, ತಂತಿ ಐತಿ ಪೂರ.
ಹೌದಾ?
ಆಯ್ತು ಅಂತಿತ್ತಲ್ಲ ಆನ್ಲೈನ್.
ಇದೈತಿ.
ಮೀಶೋ.
ಬರೇ ಎಲ್ಲ ಇವು ನಮ್ಮ ಬೇಬಿ ಮನೆಗೆಲ್ಲ ಬರೇ ಆನ್ಲೈನ್ ಎಲ್ಲ.
ಗಟ್ಟಿ ಮುಟ್ ಗಟ್ಟಿ ಮುಟ್ಟೈತಿ.
ಮನೆ ಸತಿ ಆನ್ಲೈನ್ ಮಾಡಿ ಮಾಡಿದ್ರೆ ಆಯ್ತು.
ಈಗ ನಾಳೆ ಮನೆ ಬಿಡ್ತಾ ದೊಡ್ಡದೊಂದು ಮನೆ ಹಿಡಿದು ಆನ್ಲೈನ್ ಮಾಡ್ತಾರ.
ಇನ್ನೂ ಸದ್ಯಕ್ಕಂದ್ರೆ ಇವು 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 ಬರ್ತಾವ ಮನೆಗಳು. ನೀವು
ಏ, ಆ ಹುಡುಗರು ಸಹಿತ ಆನ್ಲೈನ್ ಆಗತ್ತಾರ. ರುದ್ರಪ್ಪ ದುಡ್ಡಿ ಕಳಿಸಿ ಆನ್ಲೈನ್ ಕರ್ಸ್ಕೊತಿರ್ಲಕ್ಕಿ.
ಹೋಳಿಗೆ ಅದು ಬರ್ತದಲ್ಲ ಆನ್ಲೈನ್ನಾಗ ಬರ್ತಾವ ಹೋಳಿಗೆ.
ಬರ್ತಾವಲ್ಲ.
ಎಲ್ಲ ಬರ್ತಾವ.
ಹಾಂ,
ಎಲ್ಲ ಬರ್ತಾವ.
ಅಲ್ಲ, ಸಗಣಿ ಕುಳ್ಳು ಬರ್ತಾವ, ಕರಿಕೆ
ಓ
ಎಲ್ಲ ಮೊಬೈಲ್ ವಿಡಿಯೋ ಮಾಡತ್ತಾಳ.
ಬರ್ತೈತಿ.
ಗ್ರೋಸರಿನೂ ಬರ್ತೈತಿ ಎಲ್ಲ.
ಹ್ಮ್ ರೇಷನ್ನು ಬರ್ತೈತಿ ಎಲ್ಲ.
ಚಲೋ ಆಯ್ತು.
ರೇಷನ್ ಬರ್ತೈತಿ.
ಇಂಥದಿಲ್ಲ ಅನ್ನಂಗಿಲ್ಲ, ಎಲ್ಲ ಬರ್ತೈತಿ, ತರ್ಸ್ಕೋಬೇಕಷ್ಟ.
ಮತ್ತು ಆನ್ಲೈನ್ನಾಗ ಮತ್ತೆ ಹೋಳಿಗೆ ತರಿಸ ಸುಮ್ಮನೆ ನೈವೇದ್ಯ ಮಾಡೋದು ಚಲೋ ಅಲ್ಲ.
ಈಗ ಅದನ್ನು ಬರ್ತೈತಿ ಮುಂದಿನ ವರ್ಷ.
ಹಾಂ,
ಮುಂದಿನ ವರ್ಷ ಅದನ್ನ ಮಾಡೋದು.
ಮುಂದಿನ ಸಲ ಅದನ್ನ ಮಾಡಿಬಿಡೋಣ.
ಹಾ.
ಆ ದೇವ್ರಿಗೆ ನೈವೇದ್ಯ ಮಾಡೋದು ಅದ ಅದ ಮಾಡಲಿ. ಆನ್ಲೈನ್ನಾಗನ ಕೈ ಮಾಡೋದು ಹೆಂಗೆ?
ಏ ಭಾಳ ಹೆಚ್ಚಾಯ್ತು.
ನೋಡಿದ್ರಲ್ಲ ದೊಡ್ಡಪ್ಪ ತಂಗಿಗೆ ಯಾವ ರೀತಿ ಕಾಡಿಸ್ತಾ ಇದ್ರ ಅಂತ ಹೇಳಿ. ಯಾಕಂದ್ರೆ ಈಗ ಆಕಿಗೆ ಟೈಮ ಕಡಿಮೆ ಇರ್ತೈತಿ, ಹೀಗಾಗಿ ಮಾರ್ಕೆಟ್ಗೆ ಅಂತೂ ಹೋಗಂಗಿಲ್ಲ. ಏನು ಬೇಕು ಜಾಸ್ತಿ ಆನ್ಲೈನ ತರಿಸ್ಕೊಂಡಿರ್ತಾಳೆ. ಮೊದಲು ನಾನು ಒಬ್ಬಾಕೆ ತರಿಸ್ತಿದ್ದೆ, ಈಗ ಆಕಿ ಕೂಡ ಆನ್ಲೈನ್ ತರಿಸ್ತಾಳೆ. ಹೀಗಾಗಿ ನಮ್ಮ ಬೇಬಿ ಮನ್ಯಾಗ ಎಲ್ಲನೂ ಆನ್ಲೈನ್ ಅಂತ ಹೇಳಿ ನಮ್ಮ ದೊಡ್ಡಪ್ಪ ಅವ್ರು ಕಾಡಿಸ್ತಾ ಇದ್ರು. ಸೊ ನೋಡಿದ್ರಿ, ಉಡಿ ಎಲ್ಲ ತುಂಬಿ ಆಗಿ ಅವ್ರಿಗೆಲ್ಲ ಆರತಿ ಬೆಳಗ್ಗೆ ಆದ ನಂತರ ನಾವೆಲ್ಲರೂ ಸೇರಿ ತಾಯಿಯವ್ರ ಮನೆಗೆ ಬಂದೀವಿ. ಇದು ನಮ್ಮ ತಾಯಿಯವ್ರ ಮನೆ ಒಳಗಿಂದ ವರಮಹಾಲಕ್ಷ್ಮಿ ಪೂಜೆ ನೋಡ್ರಿ. ಅವರು ಕೂಡ ಮನೆ ದೇ ಅದ್ರ ದೇವ್ರ ಮನೆ ಒಳಗನ ಮಾಡ್ಯಾರ. ಜಗ್ಲಿ ಅಂತ ಏನು ಹೇಳ್ತೀವಿ, ಜಗ್ಲಿ ಮೇಲೆನ ಕೂರ್ಸ್ಯಾರ. ಇಲ್ಲಿದೆಲ್ಲ ಸಂಪೂರ್ಣ ಪೂಜೆ ಉಷಾನ ಮಾಡಿರ್ತಾಳೆ. ಆ ಪೂಜಾಂದ ಅಡುಗೆ ಮನೆ ಕಡೆ ಸ್ವಲ್ಪ ಜಾಸ್ತಿ ಒಲವು ಅಂತ ಹೇಳ್ಬೋದು. ಪೂಜೆ ಪುನಸ್ಕಾರ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಹೀಗಾಗಿ ಎಲ್ಲ ಪೂಜೆ ಎಲ್ಲ ಉಷಾ ಮಾಡ್ಯಾಳ. ಅದ್ರ ಜೊತೆಗೆ satyanarayan Pooja ಕೂಡ ಇತ್ತು. ಅಲ್ಲಿನೂ ಎಲ್ಲ ಹೇಳಿದೆ, ಭಟ್ರೆಲ್ಲ ಬೇಗ ಬಂದು ಹೋಗ್ಬಿಟ್ಟಿದ್ರು. ನಮಗೆಲ್ಲ satyanarayan Pooja ಕತೆ ಕೇಳಲಿಕ್ಕೆ ಬರೋಕೆನ ಆಗಲಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಎಂಟು ಗಂಟೆಗೆಲ್ಲ ಭಟ್ರು ಬಂದರು ಸ್ನೇಹಿತರೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಆದ್ದರಿಂದ ನಮ್ಮ ಮನೆಯೊಳಗೂ ಎಲ್ಲನೂ ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ನೈವೇದ್ಯ ಮಾಡೋದು ಇದು ಇರೋದ್ರಿಂದ ನಮ್ಗೆ ಬೆಳಗ್ಗೆ ಬರೋಕ್ಕಾಗಿರಲಿಲ್ಲ. ಈಗ ಎಲ್ಲರೂ ಬಂದು ನಮಸ್ಕಾರ ಮಾಡಿ ಪ್ರಸಾದನ ತೊಗೊಳ್ತಾ ಇದ್ದೀವಿ. ನಾವೆಲ್ಲರೂ ಬಂದು ಪ್ರಸಾದ ತೊಗೊಂಡು ಕೂತಿದ್ವಿ. ಆವಾಗ ನನ್ನ ಕಸಿನ್ ಬ್ರದರ್ ಬಂದ, ನಮ್ಮ ದೊಡ್ಡಪ್ಪ ಅವ್ರ ಮಗ ಮುತ್ತು ಮತ್ತು ಸುಜಾತ ಇಬ್ಬರು ಕೂಡ ಬಂದರು. ಈಗೇನೈತಿ, ಸುಜಾತಾಗೆ ಡ್ರಾಪ್ ಮಾಡಿ ಅವನು ಮತ್ತೆ ಡ್ಯೂಟಿಗೆ ಹೊರಡ್ತಾ ಇದ್ದಾನೆ. ಯಾಕಂದರೆ ಡ್ರಾಪ್ ಮಾಡೋ ಸಲುವಾಗಿ ನಾ ಬಂದಿದ್ದ. ನಂತರ ಬಂದು ಊಟ ಮಾಡ್ತೀನಿ ಅಂತ ಹೇಳಿಬಿಟ್ಟು, ಯಾಕಂದರೆ ಇನ್ನೂ ಊಟದ ಟೈಮ್ನೂ ಆಗಿರಲಿಲ್ಲ, ನಾನು ವಾಪಸ್ ಬಂದು ಊಟ ಮಾಡ್ತೀನಿ ಅಂತ ಹೇಳಿಬಿಟ್ಟು ಡ್ರಾಪ್ ಮಾಡಿ ಈಗ ಹೊರಡ್ತಾ ಇದ್ದಾನೆ ನೋಡಿರಿ. ಸೊ ಎಲ್ಲರೂ ಕೂಡ ಕೂತೀವಿ. ಚಂದ ಅನ್ನಿಸ್ತೈತಿ ಎಲ್ಲರೂ ಸೇರಿದಾಗ, ಅದೊಂದು ಇದು ಬೇರೆ ಅಂತ ಹೇಳ್ಬೋದು. ಏ ನಮ್ಮ ಮನೆಯೊಳಗಂತೂ ಶ್ರಾವಣ ಮಾಸದಾಗ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿ ಮನೆಯೊಳಗೂ ಸತ್ಯನಾರಾಯಣ ಪೂಜೆ ಇರತೈತೆ. ಮತ್ತು ಎಲ್ಲರೂ ಎಲ್ಲ ಮನೆಯೊಳಗೂ ಎಲ್ಲರೂ ಸೇರಿನ ಪೂಜೆಗಳನ್ನು ಮಾಡ್ತೀವಿ ಸ್ನೇಹಿತರೆ. ಹಾಗೆಯೇ ನನಗೆ ವಾಟ್ಸಪ್ನಲ್ಲಿ ಫ್ರೆಂಡ್ಸ್ ಕೇಳ್ತಾನೆ ಇದ್ದರು, ಏನು ನಿಮ್ಮ ಮನೆಯಲ್ಲಿ ನಿಮ್ಮದು ಹೊಸ ಮನೆ ಅಲ್ವಾ, satyanarayan Pooja ಮಾಡಲ್ವೇನೋ ಅಂಥೇಳಿ. ಸದ್ಯಕ್ಕಂತೂ ಮಾಡೋಂಗಿಲ್ಲ, ನಂತರದಲ್ಲಿ ನೋಡೋಣಂತ ಸ್ನೇಹಿತರೆ. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಒಂದನ್ನು ಮಾಡಿದೆ ನಾನು, ಸತ್ಯನಾರಾಯಣ ಪೂಜೆನ ನಂತರದಲ್ಲಿ ನೋಡೋಣ ಅಂಥೇಳಿ. ಯಾಕಂದರೆ ಈಗಿನ್ನೂ ಆರು ತಿಂಗಳಾಗ್ಯದ ಓಪ್ನಿಂಗ್ ಆಗಿ, ಸೊ ಮಾಡೋಣ ಒಂದು ವರ್ಷದೊಳಗನಂದ್ರೆ ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ನಂತರದಲ್ಲಿ ನೋಡಿರಿ, ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ವಿ, ಮಾತಾಡ್ಕೊಂಡ್ವಿ, ಇನ್ನೂ ಟೈಮ್ ಅಷ್ಟೊಂದು ಆಗಿರಲಿಲ್ಲ ಅಂಥೇಳಿ. ಈಗೇನೈತಿ, ಊಟ ಮಾಡಿಬಿಡ್ರಿ ಅಂತಂದರು ಅವ್ವ. ಯಾಕಂದ್ರೆ ಮತ್ತು ಇಲ್ಲಿ ನೇಬರ್ಸ್ಗೆಲ್ಲ ಊಟಕ್ಕೆ ಹೇಳಿದ್ದಿತ್ತವ್ವ, ಹೀಗಾಗಿ ನೀವು ಊಟ ಮಾಡಿಬಿಡ್ರಿ ಅಂದ್ಬಿಟ್ಲೆ ನಾವೆಲ್ಲರೂ ಸೇರಿ ಈಗ ಊಟಕ್ಕೆ ಕೂತೀವಿ. ನೋಡ್ತಾ ಇರ್ಬೋದು, ಮಕ್ಕಳು ಊಟ ಬಡಿಸ್ತಾ ಇದ್ದಾರೆ. ಪೂಜಾ, ಉಷಾ, ಗಿರೀಶ್, ಚಿಂಟು ಎಲ್ಲರೂ ಊಟ ಬಡಿಸ್ತಾ ಇದ್ದಾರೆ ನೋಡ್ರಿ. ಹಬ್ಬದ ದಿವಸ ಅಂದರೆ ಹೆಣ್ಮಕ್ಳಿಗೆ ಕೆಲಸ ಜಾಸ್ತಿ ಇರ್ತೈತಿ, ಅಡುಗೆ ಮನೆ ಎಲ್ಲ ಅಡುಗೆ ಮಾಡಬೇಕು, ಎಲ್ಲ ಮಾಡಬೇಕು ಅಂಥೇಳಿ. ಸೊ ಈ ರೀತಿ ಹಬ್ಬ ಹುಣ್ಣಿಮೆ ಮತ್ತು ಏನಾದರೂ ಜಾಸ್ತಿ ಮನೆಗೆಲ್ಲ ಗೆಸ್ಟ್ ಬಂದಾಗ ಅಡುಗೆ ಮನೆಯಲ್ಲಿ ಅವ್ವ ಸ್ವಲ್ಪ ಮುಂದೆ ಹೋಗ್ತಾಳೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರು ಇನ್ನೂ ಸಣ್ಣವ್ರು ಇದ್ದಾರೆ, ದೊಡ್ಡ ದೊಡ್ಡ ಅಡುಗೆ ಅವ್ರಿಗೆ ಇನ್ನೂ ಅಷ್ಟೊಂದು ಇದಾಗಂಗಿಲ್ಲ. ಎಲ್ಲ ರೆಡಿ ಮಾಡಿಕೊಟ್ರೆ ಅವ್ವ ಮಾಡ್ತಾಳೆ.
ಹಿಂಗೆ ಹಬ್ಬ ಹುಣ್ಣಿಮೆಗೆಲ್ಲ ಸ್ವಲ್ಪ ಅವನ ಮಾಡ್ತಾಳೆ ಅಂತ ಹೇಳ್ಬೋದು ಅಡುಗೆನ. ಅವರು ಮಾಡ್ತಾರೆ, ಹಾಗೇನಿಲ್ಲ, ಬಟ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಕೈತಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ. ಮತ್ತು ಹೋಳಿಗೆ, ಕಡುಬು ಎಲ್ಲನೂ ಇರ್ತದೆ. ಸ್ವಲ್ಪ ಅವನ ಮುಂದೆ ಹೋಗಿರ್ತಾ ಅಂತ ಹೇಳ್ಬೋದು. ಅದು ಬಿಟ್ಟರೆ ಉಷಾ ಪೂಜಾ ಎಲ್ಲನೂ ನಿಭಾಯಿಸ್ತಾರೆ. ಎಲ್ಲ ತ ಹೆಚ್ಚಿಕೊಡೋದಾಗಿರ್ಬೋದು, ಮಸಾಲೆ ರುಬ್ಕೊಡೋದಾಗಿರ್ಬೋದು, ಪ್ರತಿಯೊಂದೂ ಅವಾಗ ಹೆಲ್ಪ್ ಮಾಡ್ತಾರೆ. ಉಳಿದ ದಿನ ಅಂತೂ ಅವರೇ ಮಾಡ್ಕೋತಾರೆ. ಅವ್ವ ಅಂತೂ ಅಡುಗೆ ಮನೆಗೆ ಬರೋದನ್ನೇ ಇಲ್ಲ, ಉಳಿದ ದಿವಸ ಎಲ್ಲ ಅವರ ಮಾಡ್ಕೊಂಡಿರ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ ಮೆನು, ಬಟಾಣಿ ಕಾಳು ಪಲ್ಯ ಇತ್ತು, ಬದನೆಕಾಯಿ ಪಲ್ಯ ಇತ್ತು, ಕೋಸಂಬರಿ, ಚಪಾತಿ, ಹೋಳಿಗೆ, ಮತ್ತೇನಪ್ಪ ತುಪ್ಪ, ಸಂಡಿಗೆ, ಹಪ್ಪಳ, ಮತ್ತು ಒಬ್ಬಟ್ಟು ಸಾರು, ಹಾಗೆ ರೈಸ್ ಕೂಡ ಇತ್ತು. ಇಷ್ಟೆಲ್ಲ ಊಟಕ್ಕಿತ್ತು. ನಮ್ಮ ತನು ಮಾತ್ರ ಎಲ್ಲನೂ ಬೇಕು ಬೇಕು ಅಂತ ಹಾಕಿಸ್ಕೊಂಡು ಏನು ಊಟನ ಮಾಡ್ತಾಯಿಲ್ಲ. ಒಂದು ಎರಡು ಮೂರು ದಿವಸ ಆತು ಏನು ಊಟನ ಮಾಡ್ತಾಯಿಲ್ಲ ಆಕಿ. ಬರೇ ಚಕ್ಲಿ, ಏನಪ್ಪ ಸಂಡಿಗೆ, ಮೊಸರು ಇದ್ರ ಮೇಲೆ ಅದ ಅಂತ ಹೇಳ್ಬೋದು ನೋಡ್ರಿ. ಮೊದಲು ಎಂಥ ಚಂದ ಊಟ ಮಾಡ್ತಿದ್ಲು, ಈಗ ಊಟ ಸಲುವಾಗಿ ಗುದ್ದಾಡ್ದಾಗ್ಬಿಟ್ಟೈತೆ ಆಕಿ ಜೊತೆ ನಮಗೂ ಕೂಡ. ಸೊ ಇದೆಲ್ಲ ಮುಗಿದು ಆದ ನಂತರ ಮತ್ತು ಹೇಳಿದೆ ನಿಮ್ಗೆ ಲಾಸ್ಟ್ ಬ್ಲಾಗ್ ಒಳಗೂ ನೋಡಿದ್ರಿ, ಪಾಪ ಬ್ಯುಸಿ ಇದ್ರೆ ನೋಡಿದ್ರೆ ಎಷ್ಟು ಬ್ಯುಸಿ ಇದ್ರು ಅವ್ರು ಅಂಥೇಳಿ. ನಾವು ಊಟ ಮಾಡಿ ಆದಮೇಲೆ ಮತ್ತು ನೇಬರ್ಸ್ ಎಲ್ಲ ಬಂದರು, ಅವರೆಲ್ಲ ಊಟ ಆದಮೇಲೆ ಇವರೆಲ್ಲ ಊಟ ಮಾಡಿ ಸ್ವಲ್ಪ ಎಲ್ಲ ಮತ್ತು ಕ್ಲೀನಿಂಗ್ ಅದು ಇರ್ತದಲ್ರಿ, ಅದನ್ನೆಲ್ಲ ಮುಗಿಸ್ಕೊಂಡು ಒಂಚೂರು ರೆಸ್ಟ್ ಮಾಡಿ ಸಾಯಂಕಾಲ ಟೈಮಿಗೆ ಮತ್ತು ಅರ್ಶಿನ ಕುಂಕುಮಕ್ಕೆ ಬರಲೇಬೇಕು ಅಂತ ಹೇಳಿ ಬಂದಿದ್ದೆ. ಅದು ಕೂಡ ಟೈಮ್ ತೊಗೊಂಡ ಬರ್ರಿ, ಅರ್ಜೆಂಟ್ ಇಟ್ಕೊಂಡು ಬರಬೇಡ್ರಿ ಅಂತ ಹೇಳಿ ಬಂದಿದ್ದೆ ನಾನು. ಯಾಕಂದ್ರೆ ಬಂದು ಅಂದ್ರೆ ಪಾಪ ಅದೈತಿ ಇದೈತಿ ಅಂತ ಹೇಳಿ ಅವಸರ ಅವಸರ ಹೋಗಾಕತ್ಬಿಡ್ತಾರೆ. ಅದಕ್ಕೆ ಇಲ್ಲವ ನಿಮ್ಮದೆಲ್ಲ ಮುಗಿಸಿ ಆರಾಮ್ ಬರ್ರಿ, ಆರಾಮ್ ಕುಂತು ನಿಂತು ಚಹಾ ಪಾನಿ ಎಲ್ಲ ಮಾಡ್ಕೊಂಡು ಹೋಗುವಂಗೆ ಟೈಮ್ ತೊಗೊಂಡು ಬರ್ರಿ ಅಂತ ಹೇಳಿದ್ದೆ. ಸೊ ಬಂದ ತಕ್ಷಣ ಸ್ವಲ್ಪ ಒಣ ಅವಲಕ್ಕಿ ಚಹಾ ಎಲ್ಲ ಆಯಿತು. ಅದನ್ನೇನು ವಿಡಿಯೋನ ತೊಗೊಳ್ಳಿಲ್ಲ ನಾವು. ಅದಾದ ನಂತರ ನಮ್ಮ ಚಿನ್ನ ಪುಟಾಣಿಗೆ ಸೀರೆ ನೋಡ್ಸಿದ್ಲು ಉಷಾ. ಅದಾದ ನಂತರ ಉಡಿ ಎಲ್ಲ ತುಂಬಿಕೊಂಡು ಅವರು ಕೂಡ ಮನೆಗೆ ಹೋದ್ರಂತ ಹೇಳ್ಬೋದು. ಆವತ್ತಿನ ದಿವ್ಸದ ಅಷ್ಟೇನ ಅಂತ ಹೇಳ್ಬೋದು ಸ್ನೇಹಿತರೆ. ಅದ್ರ ನೆಕ್ಸ್ಟ್ ಡೇ ಏನೈತಿ, ಚಿಕ್ಕಮ್ಮ ಅವ್ರ ಮನೆಗೆ ಬರೋದಿತ್ತು. ಅದ್ರ ನೆಕ್ಸ್ಟ್ ಡೇ ಮೀನ್ಸ್ ಸ್ಯಾಟರ್ಡೇ ಏನು ವಿಡಿಯೋನ ಮಾಡಲಿಲ್ಲ ನಾನು. ಯಾಕಂದ್ರೆ ಶುಕ್ರವಾರ ಗೃ ವರಮಹಾಲಕ್ಷ್ಮಿ ಆದಮೇಲೆ ಶನಿವಾರ ಯಾವುದೇ ವಿಡಿಯೋನ ತೊಗೊಳ್ಳೇನೇ ಇಲ್ಲ. ಒಮ್ಮೆ ಭಾನುವಾರ ಬೆಳಗ್ಗೆ ನೋಡ್ರಿ, ಇದು ಭಾನುವಾರ ಬೆಳಗ್ಗೆ ಒಂದು ಹನ್ನೊಂದು ಗಂಟೆ, ಹತ್ತು ಮೂವತ್ತು ಹನ್ನೊಂದು ಗಂಟೆ ಟೈಮಿಗೆ ನಾವು ಚಿಕ್ಕಮ್ಮ ಅವ್ರ ಮನೆಗೆ ಬಂದ್ವಿ. ಅಂದ್ರೆ ನಮ್ಮ ಕಾಕ ಮನೆಗೆ ಬಂದ್ವಿ. ಅವ್ರ ಮನೆಯಲ್ಲಿ satyanarayan Pooja ಸಂಡೇ ಇಟ್ಕೊಂಡಿದ್ರು. ಯಾಕಂದ್ರೆ ಮಕ್ಳಿಗೆ ರಜೆ ಇರ್ತೈತಿ, ಉಳ್ದವ್ರಿಗೂ ರಜೆ ಇರ್ತೈತಿ, ಅನುಕೂಲ ಆಗ್ತೈತಿ ಅಂದ್ಬಿಟ್ಟು ಸಂಡೇ ಇಟ್ಕೊಂಡಿದ್ರು. ಸೊ ಸಂಡೇ ದಿವಸ ನಾವಿಲ್ಲೇ ಕಾಕ ಮನೆಗೆ ಬಂದ್ವಿ ನೋಡ್ರಿ. ಅವ್ರ ಮನೆಗೂ ಭಟ್ರೆಲ್ಲ ಏಳು ಗಂಟೆಗೆಲ್ಲ ಬರ್ತೇನೆ ಅಂದಿದ್ರು. ಬಟ್ ಅವರಿಗೆ ಅಂದ್ರೆ ರೆಗ್ಯುಲರಾಗಿ ಬರುವಂಥ ಭಟ್ರಿಗೆ ಬೇರೆ ಕೆಲಸ ಬಂದಿದ್ದರಿಂದ ಇವ್ರನ್ನ ಬೇರೆದವ್ರನ್ನ ಕಳಿಸ್ಕೊಟ್ಟಿದ್ರು. ಇವ್ರೊಂದು ಸ್ವಲ್ಪ ಲೇಟಾಗಿ ಬಂದಿದ್ರಂತೆ, ಒಂಬತ್ತು ಗಂಟೆಗೆಲ್ಲ ಹಿಂಗೆ ಬಂದಿದ್ದರು. ಬಟ್ ನಾವು ಬರೋ ಟೈಮಿಗೆ ಎಲ್ಲ ಕತೆಗಳು ಮುಗಿದು ಇನ್ನೇನು ಲಾಸ್ಟ್ ಮಂಗಳಾರತಿ ಆಗೋದಿತ್ತು, ಉತ್ತರ ಪೂಜೆ ಒಂದು ಉಳಿದಿತ್ತು. ಸೊ ಮಂಗಳಾರತಿ ಟೈಮಿಗೆ ಎಕ್ಸಾಕ್ಟಾಗಿ ನಾವು ಬಂದ್ವಿ. ಅದೊಂದು ಚಲೋ ಆಯಿತು. ಯಾಕಂದರೆ ಬೆಳಗ್ಗೆ ಏಳಕ್ಕೆ ಆಯ್ತು ಅಂದಿದ್ರು, ಪೂಜೆ ಎಲ್ಲ ಮುಗ್ದೈತೆ ಬಿಡು ಅನ್ನೋದೊಂದು ಬೇಜಾರು, ಪೂಜೆಗೆ ಹೋಗೋಕ್ಕಾಗಲಿಲ್ಲಲ್ಲಪ್ಪ, ಕತೆ ಕೇಳೋಕ್ಕಾಗಲಿಲ್ಲಲ್ಲಪ್ಪ ಅನ್ನೋದೊಂದು ಬೇಜಾರಾಗಿತ್ತು. ಯಾಕಂದ್ರೆ ಅವ್ರ ಮನೆಗೂ ಆ ಸಮಸ್ಯೆ ಆಯ್ತು ಅವತ್ತು ವರಮಹಾಲಕ್ಷ್ಮಿ ಇದ್ದಿದ್ದರಿಂದ. ಸೊ ಇಲ್ಲಿನೂ ಎಷ್ಟು ಬೇಗ ಬರ್ಬೇಕಂದ್ರೆ ತಮ್ಮ ಬಾಡಿಗೆ ಹೋಗಿದ್ದ, ಗಾಡಿ ಇರಲಿಲ್ಲ. ಸೊ ಹೀಗಾಗಿ ಆಟೋ ವೇಟ್ ಮಾಡಿ ಅದು ಇದು ಅಂತ ಒಂದು ಸ್ವಲ್ಪ ಲೇಟನ ಆಗಿಬಿಡ್ತು ಸ್ನೇಹಿತರೆ. ಆದರೆ ನಮ್ಮ ಪುಣ್ಯಕ್ಕೆ ಮಂಗಳಾರತಿಗೆ ನಾವು ಬಂದ್ವಿ ಅಂತಲೇ ಹೇಳ್ಬಹುದು. ಸೊ ಅದೇ ನಡೆದಿತ್ತು ಪೂಜೆ ಎಲ್ಲ, ಕತೆ ಎಲ್ಲ ಮುಗ್ ಓದಿದ್ರು. ಭಾಳನ ನಿಧಾನ ಚಂದ ಮಾಡಿದ್ರಂತ ಪೂಜೆನ ಹೇಳ್ತಾಯಿದ್ರು. ಭಾಳ ಅಂದ್ರೆ ಭಾಳ ನಿಧಾನವಾಗಿ ಎಲ್ಲನೂ ವಿವರವಾಗಿ ಹೇಳಿ ಕತೆಗಳನ್ನು ಓದಿ ಚಂದಾಗ ತಿಳಿಯೋ ಹಾಗೆ ಚೆನ್ನಾಗಿ ಮಾಡಿಕೊಟ್ರು ಭಟ್ರು ಅಂತ ಹೇಳ್ತಾಯಿದ್ರು ದೊಡ್ಡಪ್ಪರ. ಅಷ್ಟೊಂದು ಚಲೋ ಆಯ್ತು ಅಂತ ಹೇಳಿ. ಹಾಗೆ ಸ್ನೇಹಿತರೆ, ಇಲ್ಲೇ ಕಾಕನ ಮನೆಗೆ ಬಂದೆ ಅಂದ್ರೆ ನನಗೆ ಅನ್ಸೋದು ಏನಪ್ಪ ಅಂತಂದ್ರೆ, ನನ್ನ ಫೀಲಿಂಗ್ ಅದ ಏನಪ್ಪ ಅಂತಂದ್ರೆ, ಇಷ್ಟೊಂದು ಜನನ ಬಂದಿರ್ತೀವಿ ನಾವೆಲ್ಲರೂ ಕೂಡ, ಒಬ್ಬೊಬ್ರಾಗ ಯಾವಾಗೂ ಬಂದೇನೇ ಇಲ್ಲ. ಇಷ್ಟು ಜನ ಇದ್ದರೂ ಕೂಡ ಯಾರು ಇಲ್ಲಲ್ಲಪ್ಪ, ಯಾರಿಗೋ ಕಣ್ಣುಗಳು ಹುಡುಕ್ಯಾಡ್ದಂಗೆ ಒಂದು ಮನಸ್ಸೇನೋ ತಳಮಳ ಆದಂಗೆ ನನಗೆ ಫೀಲ್ ಆಗ್ತೈತಿ. ಯಾಕಂದ್ರೆ ಕಾಕನ ಮನೆ ಅಂದ ತಕ್ಷಣ ಅಂದ್ರೆ ಕಾಕನ ಇಲ್ಲಲ್ಲಪ್ಪ ಅಂಥೇಳಿ ನಾನು ಮೊದಲಿಂದನೂ ಹೇಳ್ಕೊಳ್ತಾನ ಅದೇನೇನು ಕಾಕನ ಮನೆಗೆ ಹೋಗ್ತೀವಿ ಅಂತ ಅಂದ್ಬಿಟ್ರೆ ಸಾಕು, ಅಥವಾ ನಾವು ಬರಾಕತ್ತೀವಿ ಅಂದ್ರೆ ಸಾಕು, ಇಲ್ಲ ಅವರಾಗಲೇ ಕರೆದಿದ್ರು ಆಯಿತು. ಇಷ್ಟು ವೇಟ್ ಮಾಡ್ಕೋತ ಇರ್ತಿದ್ರು ಅಂದ್ರೆ ಅವ್ರ ಬಾಗಲ್ದಾಗ, ಮತ್ತು ಮನೆ ಮುಟ್ಟು ಮಟನೂ ಎಷ್ಟು ಸರಿ ಕಾಲ್ ಮಾಡ್ತಿದ್ರೋ ಗೊತ್ತಿಲ್ಲ. ಇನ್ನೂ ಎಲ್ಲಿದ್ದೀರಪ್ಪಿ, ಇನ್ನೂ ಎಲ್ಲಿದ್ದೀರಪ್ಪಿ, ಎಷ್ಟೊತ್ತಪ್ಪಿ, ಬೇಗ ಬರ್ರಿ ಅಪ್ಪಿ ಅಂಥೇಳಿ. ಬಟ್ ಅವರೇ ಇಲ್ಲಿ ನೋಡ್ರಿ ಈಗ ಆ ಒಂದು ಎಲ್ಲನೂ ಮಿಸ್ ಮಾಡ್ಕೊಳ್ತೀನಿ ನಾನು ನಮ್ಮ ಕಾಕಾರ್ನ ನಿಜವಾಗ್ಲೂ.
ಪಾನೀಯಂ ಸಮರ್ಪಯಾಮಿ. ಪುಷ್ಪಾಣಂ ಛತ್ರಂ ಸಮರ್ಪಯಾಮಿ. ಚಾಮರಂ ಸಮರ್ಪಯಾಮಿ. ಗಂಧಾಕ್ಷತಪುಷ್ಪಧೂಪದೀಪಂ ಸಮರ್ಪಯಾಮಿ. ಉತ್ತರಪೋಷಣಂ ಸಮರ್ಪಯಾಮಿ. ಹಸ್ತಪ್ರಕ್ಷಾಳನಂ ಸಮರ್ಪಯಾಮಿ. ಕರೋದ್ವರ್ತನಾರ್ಥೆ ಚಂದನಂ ಸಮರ್ಪಯಾಮಿ.
ಹ್ಞೂ
ಭೋಗಿಫಲಂ ಮಹದ್ದಿವ್ಯಂ ನಾಗವಲ್ಲಿ ದಳಯುತಂ ಕರ್ಪೂರೈಲ ಸಮಾಯುಕ್ತಂ ತಾಂಬೂಲಂ ಪ್ರತಿಗೃಹೀಯತಾಂ. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಮುಖವಾಸಾರ್ಥೆ ಭೋಗಿಫಲತಾಂಬೂಲಂ ಸಮರ್ಪಯಾಮಿ.
ಡ್ಯೂಟಿ ಹೋಗ್ಯಾಳ ಇವತ್ತು, ಐತಾರ ಫುಲ್ ಡ್ಯೂಟಿ.
ಓಂ ಹಿರಣ್ಯಗರ್ಭಗರ್ಭಸ್ಥಂ ಹೇಮವಿಭಾವಸೋ ಅನಂತ ಪುಣ್ಯಫಲಾರ್ಥ ಶಾಂತಿಂ ಪ್ರಯಚ್ಛ ಮೇ.
ಮಧ್ಯಾಹ್ನ ಬರ್ದಾರ ಬಂದು ಹೊಕ್ಕ ಅಂತ, ಇಲ್ಲ ಸಂಜೆ.
ಶ್ರೀಲಕ್ಷ್ಮೀ ಸಹಿತ ಸತ್ಯನಾರಾಯಣಾಯ ನಮಃ.
ಹ್ಞೂ
ಸುವರ್ಣ ಪುಷ್ಪದಕ್ಷಿಣಾಂ ಸಮರ್ಪಯಾಮಿ.
ಗಾಡಿ ಗಾಡಿ ಬಂದಿರ್ಬೋದು. ಹುಣಸೆ.
ಈಗ ಅದ್ರ ಮೇಲೆ ಮುಚ್ಚಿಬಿಡ್ರಿ.
ಹ್ಞೂ ಸರ್, ಓಕೆ ಓಕೆ.
ಓಂ ಆರ್ತಿಕ್ಯ ತಗೊಳ್ರಿ.
ಅದಕ್ಕೆ ಅವ್ರಿಗೆ ಅಕ್ಕಿ ಕಾಳು ಅದಲ್ಲ ಸರ್, ಅಕ್ಕಿ ಕಾಳು ಹಾಕ.
ಹಾಂ ರೀ, ಇನ್ನು ಸ್ವಲ್ಪ ಹಾಕು,
ಏ, ಇನ್ನೂ ಸ್ವಲ್ಪ ಅಕ್ಕಿ ಕಾಳು ಹಾಕಿ. ಹ್ಞೂ ಹ್ಞೂ ಸರ್.
ಸ್ವಲ್ಪ ಹಾಕಿ.
ಸಾಬೂನು ಮಾಡಿದಿ.
ಹಾಂ,
ಓಂ ಶ್ರೀ ಜಾತಶ್ರಿಯಾಯ ಶ್ರಿಯಮೂಯೋ ಜಗದ್ಭ್ಯೋ ದದಾತಿ ಶ್ರಿಯಂ ವಸಾನ ಅಮೃತತ್ವಮಾಯನ್ ಭವಂ ಸುರಕ್ಷಾ ಸಮಿತಾಮಿ. ಓಂ ಶ್ರೀ ಸುಖಕರ್ತಾ ದುಃಖಹರ್ತಾ ವಾರ್ತಾ ವಿಘ್ನಾಶಿ ಸುರವೇ ಕುರುವೇ ಪ್ರೇಮ ಪದಯಾಚಿ ಸರ್ವಾಂಗಿ ಸುಂದರ ವಟಿ ಸಿಂಧೂರಾಚಿ ಕಂಠಿ ಜಳಕೆ ಮಾಳ ಮುಕ್ತ ಪರ್ಣಾಚಿ.
ವಿಘ್ನಾಚಿ ಜಯಾಚಿ
ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೆ ಮನ ಕಾಮನ
ಮಂಗಳಮೂರ್ತಿ ಸುಲಮಾರ್ತೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ
ಏ ನೀ ಬಾರ.
रत्न खचित हारा तुझ गौरी कुवरा चंदनाची ओटी कुंकुम केसरा हिरे जडित मुकुट शोभतो बरा रणते पुरे चरणी पागरिया.
ಓಕೆ ಮಾಡತ್ತ ಬಾ.
जय देव जय देव जय मंगलमूर्ती जय देव जय देव लंबोदर पीतांबर परिवर वंदना सरळ सोंड वक्र तोंड त्रिनयना दास रामाचार वाटाय सदना संकष्टी रक्षा सुरवंदना. जय देव जय देव जय मंगलमूर्ती दर्शन मात्रे मन कामना पूर्ती. जय देव जय देव. वामांगी रखुमाई दिशति शोभा पुंडलिकाचे भेटे परब्रह्म आलेगा चरणी वाये भीमा उद्धरी जगा. जय देव जय देव जय पांडुरंगा रखुमाई वल्लभ आईच्या वल्लभ भावे जीवाला. जय देव जय देव. तुळशी माळा घाल देव सुरवर नित्य हेची भेटी गरुड हनुमंता पुढे उभे राहती. जय देव जय देव जय पांडुरंगा रखुमाई वल्लभ आईच्या वल्लभ पावे जीवाला. जय देव जय देव. आषाढ कार्तिक दर्शन हेळ मात्र तय होय मुक्ती केशवाचे नामदेव भावे ओवाळती. जय देव जय देव जय पांडुरंगा रखुमाई वल्लभ आईच्या महाकैवल्य तेजा सेवती साधू संत मनो वेदाल माझ्या आरती गणराजा लोपल ज्ञान जगी हित नेनाती कोणी अवतार पांडुरंग नाव ठेवेली ज्ञानी आरती ज्ञानराजा महा कैवल्य तेजा सेवती साधू संत मनो वेदाल माझ्या आरती ज्ञानराजा. प्रगट गुय बोले विश्व ब्रह्माची केले राम जनार्दनी पायी मस्तक ठेवले आरती ज्ञानराजा महा कैवल्य तेजा सेवती साधू संत.
ಅಜ್ಜ ನೆನಪ.
प्रेम आलिंगन आनंद पूजन भावे ओवाळेन मनेना विठ्ठल रुकुमाय विठोबा रुकुमाय विठ्ठल रुकुमाय विठोबा रुकुमाय. मागणे ते तुझे प्रत्याई दिसलं तरी पाय पांडुरंगा या संतासी निर्मी हेची मज दे अनेक तुझे काही न मागो देवा. तुका म्हणे आता उदार तू होय म्हणजे ठेवी पाय संताची. ज्ञानदेव तुकाराम ज्ञानदेव तुकाराम ज्ञानदेव तुकाराम. हा ज्ञान.
सिद्ध्यर्थं ब्राह्मण भोजनमहं.
ಹ್ಞೂ, ಸಾಕು ಸಾಕು ಸಾಕು.
ಸ್ವರೂಪಿಣ ಬ್ರಾಹ್ಮಣಾಯ ದೀರ್ಘಮಾಯು ಶ್ರೇಯ ಶಾಂತಿ ಪುಷ್ಟಿ ಸೃಷ್ಟಿ ಅನಂತಾಯ ಸಹಸ್ರಮೂರ್ತಿಯೇ ಸ್ವಭಾವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ನಮಃ.
ನೀ ಮುಂಜಾನೆ ಬಂದಿ, ನಿನ್ನೆ ಬಂದಿ?
ಯಜಮಾನಃ ಗಂಧಾದಿ ಸಕಲಾರಾಧನೆ ಸ್ವಚ್ಛತಮಸ್ತು.
ಯಾವಾಗ ಮುಂಜೆ
ಬ್ರಾಹ್ಮಣಸ್ತು ಗಂಧಾದಿ ಸಕಲಾರಾಧನೆ ಸ್ವಚ್ಛತಂ ಪೂಜಾ ಸಂಗತ ಫಲಸಿದ್ಧಿರಸ್ತು.
ಅಲ್ಲಿ ಹೋಗೋಣ.
ಓಂ. ಈಗ ಎಲ್ಲರೂ
ಹ್ಞೂ
ಕೂಡ್ರಿ ಇಲ್ಲಿ.
ಹಾಂ, ಏ ಕೂಡಿ ಎಲ್ಲರೂ.
ಓಂ ಅದ್ಯ ಪೂರ್ವೋಚ್ಚರಿತ ವರ್ತಮಾನೇವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಆತ್ಮನಿಸೃತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತ್ಯರ್ಥಂ ಪೂರ್ವ ಸಂಕಲ್ಪಿತ ಶ್ರೀ ಸತ್ಯನಾರಾಯಣತ್ವೇನ ವ್ರತ ಸಾಂಗತಾ ಸಿದ್ಧ್ಯರ್ಥಂ ಶ್ರೀ
ಏ ಕುಂದ್ರಿ.
ಅತ್ತಿಗಳ ಕಡೆ ಹೋಗ್ಯಾನ ತಡಿ ಮೊದಲು.
ಲಕ್ಷ್ಮೀ ಶ್ರೀ ಸತ್ಯನಾರಾಯಣಾನ್ಮ ಗಂಧಾದಿ ಪಂಚೋಪಚಾರ ಪೂಜಾಂ ಪೂಜಾ ಪೂರ್ವಕಂ ಉತ್ತರ ಪೂಜಾಂ ಚ ಕರಿಷ್ಯೆ. ಓಂ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧಾಢ್ಯಂ ಸುಮನೋಹರಂ ಲೇಪನಂ ಸುರಶ್ರೇಷ್ಠಂ ಚಂದನಂ ಪ್ರತಿಗೃಹೀತಾಂ ಶ್ರೀ ಲಕ್ಷ್ಮೀ ಶ್ರೀ ಸತ್ಯನಾರಾಯಣ ಲೇಪನಾರ್ಥೆ ಚಂದನಂ ಸಮರ್ಪಯಾಮಿ.
ಆತನ
ಮಾಲ್ಯಾದೀನಿ ಸುಗಂಧೀನಿ ಪುಷ್ಪಾದಿ ಮಾಲ್ಯಾತ್ಯಾದೀನಿ ಪ್ರಭು ಮಯಾ ಹೃತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹೀಯತಾಂ. ಹೂವ ಕೊಡ್ರಿ ಇಲ್ಲಿ
ಇದನ್ನು ಕೊಡಿ.
ಸ್ವಲ್ಪ.
ಹಾಂ, ತಗೋ.
ಓಂ ಶ್ರೀ ಲಕ್ಷ್ಮೀ ಶ್ರೀ ಸತ್ಯನಾರಾಯಣಾಯ ನಮಃ. ಧೂಪಮಾಗ್ರಾಪಯಾಮಿ. ಸಾಜ್ಯಂ ಸಮೃದ್ಧಿ ಸಂಯುಕ್ತಮನಿನಾಯ ಯೋಜಿತಂ ಮಯಾ ದೀಪಗ್ರಹಣ ದೇವೇಶ ತ್ರೈಲೋಕ್ಯಂ ತಿಮಿರಾಪಹ ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ. ತ್ರಾಯಿ ಮಾಂ ನಿರಾಘೋರಾ ದೀಪೋಯಂ ಪ್ರತಿಗೃಹ್ಯತಾಂ. ಶ್ರೀ ಲಕ್ಷ್ಮೀ ಶ್ರೀ ಸತ್ಯನಾರಾಯಣ ದೀಪಂ ದರ್ಶಯಾಮಿ. ಓಂ ನೈವೇದ್ಯಂ ನೈವೇದ್ಯಂ ಗೃಹೀತಾ ದೇವ ಭಕ್ತಿಂ ಮೇ ಶರಾಂ ಕುರು ಈಪ್ಸಿತಂ ವಿವರಂ ದೇಹಿ ಪರತ್ತಾಂ ಚ ಪರಂ ಗತಿಂ ಶರ್ಕರಾಖಂಡಖಾದ್ಯಾನ ದಧಿಕ್ಷೀರ್ಗತಾನಿ ಚ ಆಹಾರಂ ಭಕ್ಷ್ಯಭೋಜನ ಚ ನೈವೇದ್ಯಂ ಪ್ರತಿಗೃಹ್ಯತಾಂ. ಶ್ರೀ ಸತ್ಯನಾರಾಯಣ ನಮಃ. ಶರ್ಕರಾ ನಾರಿಕೇಲ ಫಲ ರಂಭಾ ಫಲಖಾದ್ಯೋ ನೈವೇದ್ಯಂ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣ ನಮಃ. ಉತ್ತರ ಮಹಾನೀರಾಂಜನ ದೀಪಂ ಸಮರ್ಪಯಾಮಿ. ಸತ್ಯನಾರಾಯಣ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣ ನಮಃ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ಶ್ರೀ ಸತ್ಯನಾರಾಯಣಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಯಾಂತು ದೇವಗಣಾ ಸರ್ವೇ ಪೂಜಾಮಾದಾಯ ಪಾರ್ಥಿವೀಂ ಇಷ್ಟಕಾಮ್ಯಾರ್ಥ ಸಿದ್ಧಂತಂ ಪುನರಾಗಮನಾಯ ಚ. ಪುನರಾಗಮನಾಯ ಚ ಅಂದ್ರೆ ಪ್ರತಿ ವರ್ಷನೂ ಮತ್ತೆ ಮತ್ತೆ ಬಂದು ನಮ್ಮ ಸೇವೆಯನ್ನು ತೆಗೆದುಕೋ ಅಂತಂದು ಹೇಳಿ ಅದನ್ನೇನು ಮಾಡ್ರಿ, ನೀವು ಒಂಚೂರು ಎದ್ದು ಬಾ ಇಲ್ಲಿ.
ಹ್ಞೂ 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 ಎಸ್. ಹಾಂ ಹಾಂ
ಅದು ಜಸ್ಟ್ ಮ್ಯಾಲೆ ಏನು ಇಟ್ಟಿನಲ್ಲ
ಹಾಂ,
ಕಳಶ
ಅದು ಕಲಶ ಸ್ವಲ್ಪ
ಸ್ವಲ್ಪ
ಸರ್.
ಅಲ್ಗಾಡ್ಸಿ ಅಲ್ಗಾಡ್ಸಿ
ನೀಟ್ ತಗೋ.
ಸ್ವಲ್ಪ ಅಲ್ಲೇ ಇದು ಮಾಡು.
ತಡೀತೀರಿ,
ಮುಂದೆ ಇಲ್ಲ ಇಲ್ಲ ಸಾವಕಾಶ ಇರಲಿ.
ಬನ್ನಿ ಬೈ. ಹ್ಞೂ ಹಾಂ, ಬಾ ಸಾವಕಾಶ.
ಓಂ ಯಾಂತು ದೇವಗಣ ಸರ್ವೇ ಪೂ ಸ್ವಲ್ಪ ಸ್ವಲ್ಪ ಸ್ವಲ್ಪ
ಅಲ್ಲ, ಮ್ಯಾಲಿನ ಅಷ್ಟೇ. ಹಾಂ ಹಾಂ, ಬಿಡು ಸಾಕು ಹೇಳ.
ಬೇಡ.
ಬಾಯ್.
ಯಾಂತು ದೇವಗಣ ಸರ್ವೇ ಪೂಜಾಮಾದಾಯ ಪಾರ್ಥಿವೀಂ ಇಷ್ಟಕಾಮ್ಯಾರ್ಥ ಸಿದ್ಧ್ಯರ್ಥಂ ಪುನರಾಗಮನಾಯ ಚ ಯಸ್ಯ ಸ್ಮೃತ್ಯಾಜನಾಮಸ್ಯ ತಪ ಪೂಜಾ ಕ್ರಿಯಾದಿಭಿರ್ನಿನ್ಯಂ ಸಂಪೂರ್ಣದಾಯಾತಿ ಸದ್ಯೋ ವಂದೇ ತಮಚ್ಯುತಂ. ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮಯಾ ಸಮಾಚರಿತೇನ ಶ್ರೀ ಸತ್ಯನಾರಾಯಣ ವ್ರತೇನ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪ್ರೀಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು.
ಅಪರಾಧ ಸಹಸ್ರಾಣಿ ಕ್ರಿಯಂತೆ ಹನಿಶಂ ಮಯಾ ದಾಸೋಯಮಿತಿ ಮಾಮಾತ್ವಾ ಕ್ಷಮಸ್ವ ಪುರುಷೋತ್ತಮ ಇತಿ ಕ್ಷಮಾಪಣಂ ಸಂಪ್ರಾರ್ಥ್ಯ ಪೂಜಾಂ ಸಮರ್ಪಯೇತ್. ಅಸ್ಮಿನ್ ವ್ರತಕರ್ಮಣಿ ಮಂತ್ರತಂತ್ರ ಸ್ವರ ವರ್ಣಾದಿ ನ್ಯೂನ್ಯಾತಿರಿಕ್ತ ಲೋಪದೋಷ ಪ್ರಾಯಶ್ಚಿತ್ತಾರ್ಥಂ ವಿಷ್ಣೋ ನಾಮತ್ರಯ ಮಹಾಮಂತ್ರಜಪಂ ಅಹಂ ಕರಿಷ್ಯೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಮೋ ನಮಃ. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣಾಯ ನಮಃ.
ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ, ಮಂಗಳಾರತಿ ಎಲ್ಲ ಹೇಳ್ತಾ ಇದ್ವಿ ನಾವು. ಅದೇ ಟೈಮಲ್ಲಿ ನಾನು ಹಾಗೆ ವಿಡಿಯೋ ನೋ ವಿಡಿಯೋ ಮಾಡ್ತಾ ಮಾಡ್ತಾ ಏನು ಮಂಟಪ ಹಾಕಿದಾರಲ್ಲ, ಮಂಟಪದ ಮೇಲೆನ ಕಾಕನ ಫೋಟೋ ಆಗಿರ್ಬೋದು, ಅಮ್ಮನ ಫೋಟೋ ಹಾಕಿ ಹಾಕಿದಾರೆ. ಅಲ್ಲಿಗೆ ಹೋಗ್ಬಿಡ್ತು ನನ್ನ ಕೈ ವಿಡಿಯೋ ಮಾಡ್ತಾ ಮಾಡ್ತಾ. ಬಟ್ ನಮ್ಮ ಕಾಕನ ಫೋಟೋ ನೋಡೋತ್ಲೆ ಅಂದ್ರೆ ನನಗೆ ದುಃಖ ತಡೆಯೋಣ ಆಗಲಿಲ್ಲ, ಅಳಕತ್ಬಿಟ್ಟಿದ್ದೆ ನಾನು. ಮಂಗಳಾರತಿ ನಡೀತಾನೆ ಇತ್ತು, ನಾ ಅಳ್ತಾ ಇದ್ದೆ. ನನ್ನ ಮಗ ಸುಮ್ಮನಾಗು ಯಾಕೆ ಅಳತಿ, ಸುಮ್ಮನಾಗು ಯಾಕೆ ಅಳಾಕತ್ತಿ ಅಂತ ಹೇಳ್ತಾನೆ ಇದ್ದ. ಬಟ್ ಕಣ್ಣೀರು ನಿಲ್ತಾನೆ ಇರಲಿಲ್ಲ. ಅಷ್ಟೊಂದು ನೆನಪಾಗ್ಬಿಟ್ರು ಅಂತ ಹೇಳ್ಬೋದು. ಎಷ್ಟೊಂದು ಸ್ಮೈಲಿಂಗ್ ಫೇಸ್ ಒಳಗೆ ಅದಾರ ಅವರು. ಯಾವಾಗಲೂ ಹಂಗೆ ಇರ್ತಿದ್ರು ಅವ್ರು. ಅವ್ರಿಗೆ ಈ ಥರ ಎಲ್ಲರೂ ಬರಬೇಕು, ಇರಬೇಕು, ಉಣ್ಬೇಕು, ತಿನ್ನಬೇಕು, ಎಲ್ಲರ ಜೊತೆ ಹರಟೆ ಹೊಡಿಬೇಕು, ಎಲ್ಲರನ್ನೂ ಕರ್ಕೊಂಡು ಮಾರ್ಕೆಟ್ ಸುತ್ತಕ್ಕೆ ಹೋಗಬೇಕು. ಅವ್ರಿಗೆ ಈ ಥರದ್ದೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಿತ್ತು. ಅಷ್ಟು ಖುಷಿ ಅವ್ರಿಗೆ. ಎಲ್ಲರೂ ಬಂದ್ರಂತೂ ಭಾಳ ಅಂದ್ರೆ ಭಾಳ ಖುಷಿ. ಬಟ್ ಈಗ ಎಲ್ಲರೂ ಅದೀವಿ, ಅವರೇ ಇಲ್ಲ ಅನ್ನೋ ಒಂದು ಭಾಳ ಅಂದ್ರೆ ಭಾಳ ನೋವಾಯ್ತು ನನಗೆ. ಅದ್ರಾಗೂ ನಮ್ಮ ಚಿಕ್ಕಮ್ಮರನ್ನ ಹುಡುಗರನ್ನ ನೋಡಿದ್ರಂತೂ ಇನ್ನೂ ಕೂಡ ಬೇಜಾರಾಗ್ತೈತಿ. ನಮ್ಮ ಚಿಕ್ಕಮ್ಮರ್ನ ನೋಡಿದ್ರೆ ಭಾಳ ಬೇಜಾರಾಗ್ತೈತಿ. ಯಾಕಂದ್ರೆ ಒಬ್ಬರೇ ಇದ್ದಿದ್ದನ್ನು ನೋಡಿಲ್ಲ ನಾವು ಅವರಿಗೆ. ಯಾವಾಗ್ಲೂ ನಮ್ಮ ಕಾಕ ಅವ್ರ ಜೊತೆಗೇನೆ ಇರೋರು. ಎಲ್ಲಿ ಬಂದ್ರೂ ಈಗ ಎಲ್ಲರ ಮನೆ ಪೂಜೆ ಆಗಿರ್ಬೋದು, ರಕ್ಷಾಬಂಧನಕ್ಕಾಗಿರ್ಬೋದು, ಹಂಗೆ ಬಂದ್ರೂ ಆಯ್ತು, ನೆನಪಾದ್ರೆ ಸಾಕು ಬಂದ್ಬಿಡೋರು ಅನ್ನೋರ್ಕ. ಒಟ್ಟನ ಒಬ್ರು ಅಡ್ಡಾಡ್ದವ್ರಲ್ಲ, ಚಿಕ್ಕಮ್ಮ ಕಾಕ ಇಬ್ಬರು ಕೂಡೇನ ಅಡ್ಡಾಡೋರು. ಈಗ ಎಲ್ಲಿ ಹೋದ್ರೂ ಚಿಕ್ಕಮ್ಮ ಒಬ್ಬಾಕೆನ ಹೋಗ್ಬೇಕು, ಆ ಥರ ಆಕಿ ನೋಡೋಕೆ ತುಂಬಾ ಬೇಜಾರಾಗ್ತೈತಿ. ಆಕಿ ಮುಂದೆ ಹೇಳ್ಕೊಳಂಗಿಲ್ಲ ನಾವು, ಬಟ್ ನೋಡೋಕನ ಭಾಳ ಕಷ್ಟ ಅನ್ನಿಸ್ತೈತೆ ನಮ್ಗೆ. ಸೊ ಈ ರೀತಿಯಾಗಿ ನೆನಪಾಯಿತು. ಒಂದು ಸ್ವಲ್ಪ ದೇವ್ರ ಪೂಜೆ ಆದ್ರೂ ಕೂಡ ಕಣ್ಣೀರು ಹಾಕೇ ಬಿಟ್ಟೆ ನಾನು. ಸತ್ಯನಾರಾಯಣಗೆ ಗೊತ್ತು ಯಾಕಂಥೇಳಿ ಆ ಥರ. ಮತ್ತೆಲ್ಲ ಪೂಜೆ ಆದಮೇಲೆ ಊಟ ಎಲ್ಲ ಮಾಡ್ತಾಯಿದ್ರು. ಹಾಗೆ ನಮ್ಮ ಭವಾನಿ ಫ್ರೆಂಡ್ಸ್ ಕೂಡ ಬಂದಿದ್ದರು, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಮಕ್ಳದ್ದೆಲ್ಲ ಊಟ ಆಯಿತು, ನಮ್ಮದು ಎಲ್ಲರದು ಊಟ ಆಯಿತು. ಹಾಗೇನೆ ನೋಡ್ರಿ ಈಗ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಟೈಮ್ ಪಾಸ್ ಆಗಬೇಕಲ್ಲ ಅವ್ರಿಗೆ ಕೂಡ. ಸೊ ಈ ರೀತಿಯಾಗಿ ಕಾಕರ ಮನೆಯ ಒಂದು Satyanarayana Pooja ನಡೀತಾ ಇತ್ತಂತನೇ ಹೇಳ್ಬೋದು. ಸೊ ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಅಂತ ಕೇಳ್ಕೊಳ್ತೀನಿ. ಮತ್ತು ಆದಷ್ಟು ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ. ವ್ಯೂಸ್ ಅಂತೂ ತುಂಬಾ ಕಡಿಮೆ ಆಗ್ಯಾವು. ನಾನು ಕಾರಣ ಹೌದು, ಯಾಕಂದ್ರೆ ರೆಗ್ಯುಲರಾಗಿ ವಿಡಿಯೋ ಹಾಕಾಕತ್ತಿಲ್ಲ, ಅದಕ್ಕೋಸ್ಕರನೂ ಅಂದ್ಕೊಳ್ತೀನಿ. ಆದಷ್ಟು ರೆಗ್ಯುಲರ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿರಿ, ಯೂಟ್ಯೂಬ್ ಚಾನಲ್ಗೂ ಆಗಿರ್ಬೋದು, ನನ್ನ ಬಿಸ್ನೆಸ್ಸಿಗೂ ಆಗಿರ್ಬೋದು. ಸೊ ಯಾವಾಗಲೂ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತೀನಿ ನೋಡಿರಿ ನಾನು. ಅದೇ ರೀತಿ ಸ್ನೇಹಿತರೆ, ಮತ್ತು ಯಾರಿಗೆಲ್ಲ ಏನಾದರೂ ಐಟಮ್ಸ್ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಈ ವಿಡಿಯೋ ಕೆಳಗೆ ಏನು ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಿ, ಅದರೊಳಗೆ ನನ್ನ ನಂಬರ್ ಕೂಡ ಕೊಟ್ಟಿರ್ತೀನಿ. ಮತ್ತು ಏನೆಲ್ಲ ಸಿಗ್ಬೋದು ಅನ್ನೋದು ಕೂಡ ಐಟಮ್ಸ್ ಲಿಸ್ಟ್ ಕೂಡ ಐತಿ. ಯಾರಿಗೆಲ್ಲ ಬೇಕಾಗೈತಿ, ಆರ್ಡ್ರ್ ಮಾಡೋರು ಇದ್ದೀರಿ, ಖಂಡಿತವಾಗ್ಲೂ ಕಾಲ್ ಮಾಡಿ ಆರ್ಡ್ರ್ ಪ್ಲೇಸ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ.